ಆತ್ಮೀಯ ವೀಕ್ಷಕರೇ, S S P scholarship apply ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನಿಮ್ಮ ಡಿ ಬಿ ಟಿ ಸ್ಟೇಟಸಲ್ಲಿ ಅವೈಟೆಡ್ ಅಂತಾದರೂ ಇರಲಿ, D B T verification complete ಆಗಿಲ್ಲ ಅಂತಾದರೂ ಇರಲಿ, ಅದು ಅಮೌಂಟು ಯಾವಾಗ ಬರುತ್ತೆ? ಬಟ್ ಇನ್ನೊಬ್ಬರಿಗೆ ಅವೈಟೆಡ್ ಅಂತ ಇದ್ದು ಅಮೌಂಟ್ ಮೆನ್ಷನ್ ಆಗಿದೆ, ಇವ್ರಿಗೆ ಯಾವಾಗ ಬರುತ್ತೆ ಅಂತೇಳಿ ಕಮೆಂಟ್ ಮಾಡಿದರೆ, ಇನ್ನು ಕೆಲವೊಬ್ಬರಿಗೆ ವೆರಿಫಿಕೇಶನ್ ಕಂಪ್ಲೀಟ್ ಆಗಿಲ್ಲ, ಯಾವಾಗ ಅಮೌಂಟು ಬರುತ್ತೆ ಅಂತೇಳಿ ಕೇಳ್ತಾ ಇದ್ರೆ, ಇದಕ್ಕೆಲ್ಲದಕ್ಕೂ ಸ್ಪಷ್ಟವಾಗಿ ತಿಳಿಸ್ಕೊಟ್ಬಿಡ್ತೀನಿ. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಚಾನಲ್ ನೋಡ್ತಾ ಇದ್ರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗಿದ್ರೆ ಬನ್ನಿ ಸ್ನೇಹಿತರೆ, ನಿಮ್ಮ ಡಿ ಬಿ ಟಿ ಸ್ಟೇಟಸ್ ಏನಾದರೂ ಪುಶ್ಡ್ ಅಂತ ಇದ್ದು ನೋ ಇತ್ತು ಅಂದರೆ ಇನ್ನೂ ವೆರಿಫಿಕೇಶನ್ ಕಂಪ್ಲೀಟ್ ಆಗಿಲ್ಲ ಅಂತ ಅರ್ಥ. ವೆರಿಫಿಕೇಶನ್ ಕಂಪ್ಲೀಟ್ ಆಗಬೇಕು ಅಂದರೆ ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಗೆ ಹೋಗಿ ನೀವು ತಾಲೂಕು ಮತ್ತು ಜಿಲ್ಲೆಯಲ್ಲಿ ನಿಮ್ಮ ಇಲಾಖೆಗೆ, ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಇರುತ್ತೆ, ಅಲ್ಲಿ ಹೋಗಿ ನೀವು ವೆರಿಫಿಕೇಶನ್ ಅನ್ನು ಮಾಡಿಸ್ಬೇಕು. ಇದು ವೆರಿಫಿಕೇಶನ್ ಆಗದೆ ಇರುವಂಥವ್ರದ್ದು. ಮತ್ತೆ ಅಲ್ಲಿಗೆ ಹೋಗೋಕೆ ಏನಾದರೂ ನಿಮಗೆ ತೊಂದರೆ ಆಗುತ್ತೆ ಅಂದರೆ ಇನ್ನೊಂದು ಇದೆ ಸ್ನೇಹಿತರೆ, ನೀವು S S P scholarship portal ಎಲ್ಲ ಓಪನ್ ಮಾಡಿ, ನೀವು S S P scholarship login ಆಗಿ ಪೋರ್ಟಲನ್ನು ಓಪನ್ ಮಾಡಿದ್ರೆ ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡಬೇಕು. ಅಲ್ಲಿ ಕ್ಲಿಕ್ ಮಾಡಿದ್ಮೇಲೆ ಹೆಲ್ಪ್ ಡೆಸ್ಕ್ ಅಂತ ಬರುತ್ತೆ. ಅಲ್ಲಿ ಹೋದರೆ ನೀವು ಒನ್ ನೈನ್ ಜೀರೋ ಟು ಇದು ಹೆಲ್ಪ್ ಲೈನ್ ನಂಬರು, ಈ ನಂಬರ್ಗಾದರೂ ಕಾಲ್ ಮಾಡ್ಬೋದು, ಇಲ್ಲಾಂದರೆ ಮೇಲ್ I D ಇದೆ. ಆ ಮೇಲ್ ಐ ಡಿಗೆ ನಿಮ್ಮ ಅರ್ಜಿ ಏನು ಹಾಕಿರ್ತೀರಲ್ಲ, ಅರ್ಜಿ ಹಾಕಿದ ಮೇಲೆ ಒಂದು ಪ್ರಿಂಟ್ ತೊಗೊಂಡಿರ್ತೀರಲ್ಲ, ಆ ಪ್ರಿಂಟ್ ಒಂದನ್ನು ಮತ್ತು ಅದ್ರ ಜೊತೆಗೆ ನಿಮ್ಮ ಡಿ ಬಿ ಟಿ ಸ್ಟೇಟಸ್ ಏನು ಶೋ ಆಗ್ತಾ ಇದೆ ನೋಡಿ, ಆ ಸ್ಟೇಟಸನ್ನು ಒಂದು ಸ್ಕ್ ಪ್ರಿಂಟ್ ತಗೊಳ್ಳಿ. ಇವೆರಡು ಪ್ರಿಂಟನ್ನು ತಗೊಂಡು ಆ ಪಿ ಡಿ ಎಫ್ ಅನ್ನು ಮಾಡಿಕೊಂಡು ಆ ಮೇಲ್ಗೆ ಮೇಲ್ ಮಾಡಿ ಮತ್ತು ಕೆಲವೊಂದಿಷ್ಟು ನಿಮ್ಗೆ ಏನು ಅನ್ಸುತ್ತಲ್ಲ ಸಮಸ್ಯೆ ಈ ರೀತಿ ಆಗಿದೆ ಅಂತೇಳಿ ಟೈಪ್ ಮಾಡಿ ಶೇರ್ ಮಾಡಿದ್ರೆ, ಆ ಮೇಲ್ಗೆ ಸೆಂಡ್ ಮಾಡಿದ್ರೆ ವಿತಿನ್ ಟೂ ವರ್ಕಿಂಗ್ ಡೇಸ್ ಒಳಗಡೆ ರಿಪೋರ್ಟ್ ಆಗುತ್ತೆ, ನಿಮಗೆ ಸಮಸ್ಯೆ ಎಲ್ಲ ಆಗ್ತಾ ಇದೆ, ಏನು ಮಾಡಬೇಕು ಅಂತೇಳಿ. ಅಂದರೆ ಸಮಸ್ಯೆ ಸಾಲ್ವ್ ಆಗುತ್ತೆ ಅಂತೆಲ್ಲ ಸ್ನೇಹಿತರೆ, ನಿಮಗೆ ಒಂದಿಷ್ಟು ಸಲಹೆಗಳು ಕೂಡ ಬರ್ತವೆ. ಯಾಕಂದರೆ ಎಲ್ಲವೂ ಆನ್ಲೈನಲ್ಲಿ ಕ್ಲಿಯರ್ ಆಗೋದಿಲ್ಲ, ಆಫ್ಲೈನಲ್ಲಿ ನೀವು ಕೂಡ ಹೋಗಿ ಕ್ಲಿಯರ್ ಮಾಡಿಸ್ಬೇಕಾಗತ್ತೆ ಎಲ್ಲಾದರೂ ಎಸ್ ಎಸ್ ಪಿ ಪ್ರೊಸೆಸ್ ಏನಾದರೂ ಸ್ಟ್ರಕ್ ಆಗಿದ್ರೆ. ಇದು ವೆರಿಫಿಕೇಶನ್ ಕಂಪ್ಲೀಟ್ ಆಗಿಲ್ಲ ಅನ್ನೋರಿಗೆ ಬಂದಿರತಕ್ಕಂಥ ಅಪ್ಡೇಟು. ಮತ್ತು ಕೆಲವೊಬ್ಬರಿಗೆ ಡಿ ಬಿ ಟಿ ಪುಶ್ಡ್ ಅಂತ ಇದೆ, ಡಿ ಬಿ ಟಿ ನೋ ಅಂತ ಇದೆ, ಇವ್ರು ಏನು ಮಾಡಬೇಕು? ಅವೈಟೆಡ್ ಅಂತ ಅಮೌಂಟ್ ಮೆನ್ಷನ್ ಆಗಿದೆ. ಒಂದು ಸ್ಪಷ್ಟವಾಗಿ ತಿಳಿಸ್ಬಿಡ್ತೀನಿ ನಿಮಗೆ, ಡಿ ಬಿ ಟಿಯಲ್ಲಿ ಅಮೌಂಟ್ ಏನಾದರೂ ಮೆನ್ಷನ್ ಆಗಿತ್ತು ಅಂದರೆ ಅವೈಟೆಡ್ ಅಂತ ಆದರೂ ಇರಲಿ, ಪುಶ್ಡ್ ಅಂತ ಇದ್ರೂ ಇರಲಿ, ಎಸ್ ಆದರೂ ಇರಲಿ, ನೋ ಆದರೂ ಇರಲಿ, ಅಮೌಂಟ್ ಮೆನ್ಷನ್ ಆಗಿತ್ತು ಅಂದರೆ ಇವರಿಗೆ ಜನವರಿ ಮೂವತ್ತೊಂದನೇ ತಾರೀಕು ಒಳಗಡೆ ಅಮೌಂಟು ಕನ್ಫರ್ಮ್ ಆಗಿ ಬರುತ್ತೆ ಸ್ನೇಹಿತರೆ. ಇದು ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಇಂದ ಬಂದಿರತಕ್ಕಂಥ ಅಪ್ಡೇಟು. ಯಾಕಂದರೆ ಇದನ್ನ ಇಷ್ಟು ಕನ್ಫರ್ಮ್ ಆಗಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅಲ್ಲೇ ಕೆಲಸ ಮಾಡಿರ್ತಕ್ಕಂಥ ಅಧಿಕಾರಿಗಳ ನಂಬರ್ ಇದೆ, ಅವರಿಗೆ ಫೋನ್ ಮಾಡಿ ಕೇಳಿದಾಗ ಯಾರಿಗೆ ಅಮೌಂಟ್ ಮೆನ್ಷನ್ ಆಗಿದೆಯಲ್ಲ ಇವ್ರದ್ದು ಸರ್ಕಾರದ ಕಡೆಯಿಂದ ಫಂಡ್ ರಿಲೀಸ್ ಆಗಿದೆ. ಫಂಡ್ ರಿಲೀಸ್ ಆಗಿರೋದ್ರಿಂದಾನೇ ಅಮೌಂಟ್ ಮೆನ್ಷನ್ ಆಗಿದೆ. ಅಲ್ಲಿ ನಮ್ಮ D D P O officer ಹತ್ರ ಪೆಂಡಿಂಗ್ ಅಪ್ರೂವಲ್ ಇದೆ. ಅವ್ರು ಏನಾದರೂ ಪೆಂಡಿಂಗ್ ಅಂತೇಳಿ ದಿನಕ್ಕೆ ಇಷ್ಟು ಅಕೌಂಟ್ಗಳಿಗೆ ಮಾತ್ರ ಅಪ್ರೂವಲ್ ಕೊಡಬೇಕು ಅಂತೇಳಿ ಇರುತ್ತಂತೆ. ಅಷ್ಟು ಅಪ್ರೂವಲ್ಗೆ ದಿನ ಡೇ ಬೈ ಡೇ ಅಪ್ರೂವಲ್ ಕೊಟ್ಕೊಂತ ಹೋಗ್ತಾರೆ. ಕೊಟ್ಟಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಎಂಟು ಸಾವಿರ, ಹದಿನೆಂಟು ಸಾವಿರ, ಕೆಲವೊಬ್ಬರಿಗೆ ಹದಿನೈದು ಸಾವಿರ ಅಮೌಂಟು ಕ್ರೆಡಿಟ್ ಆಗ್ತಾ ಇದೆ.
ಮತ್ತೆ ಅಮೌಂಟ್ ಏನಾದರೂ ಮೆನ್ಷನ್ ಆಗಿಲ್ಲ ಅಂದ್ರೆ ಏನು ಮಾಡಬೇಕು? D B T pushed no ಅಂತ ಇದ್ರೆ ಏನು ಮಾಡಬೇಕು? ಅಮೌಂಟ್ ಏನಾದರೂ ಮೆನ್ಷನ್ ಆಗಿಲ್ಲ ಅಂದ್ರೆ, ವೆರಿಫಿಕೇಶನ್ ಕಂಪ್ಲೀಟ್ ಆಗಿಲ್ಲ ಅಂದ್ರೆ ಫಸ್ಟ್ ವೆರಿಫಿಕೇಶನ್ ಮಾಡಿಸ್ಕೋಬೇಕು. ಆಮೋ ಆಮೇಲೆ ನಿಮಗೆ ಫಂಡ್ ರಿಲೀಸ್ ಆದಾಗ ಅಮೌಂಟ್ ಕ್ರೆಡಿಟ್ ಆಗುತ್ತೆ, ಓಕೆನಾ? But D B T pushed ಅಂತ ಏನಾದರೂ ಇಲ್ಲ ಅಂದ್ರೆ, ಡಿ ಬಿ ಟಿ ಪುಷ್ಡ್ ಅಂತ ಏನಾದರೂ ಇಲ್ಲ ಅಂದ್ರೆ ನೀವು ಸ್ಟೇಟಸ್ ಅನ್ನ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಅಕೌಂಟ್ ಡೀಟೇಲ್ಸ್ ಎಲ್ಲ ಕರೆಕ್ಟ್ ಆಗಿ ಕೊಟ್ಟಿದ್ರೆ ಒಂದ್ಸಲ ಚೆಕ್ ಮಾಡಿಸ್ಕೊಳ್ಳಿ. ಡಿ ಬಿ ಟಿ ಸ್ಟೇಟಸ್ ಒಳಗಡೆ ನಿಮ್ಮ ಅಕೌಂಟ್ ಡೀಟೇಲ್ಸ್ ಕೂಡ ಶೋ ಆಗುತ್ತೆ. ಈ ಡೀಟೇಲ್ಸ್ ಅನ್ನ ಚೆಕ್ ಮಾಡಿಸ್ಕೊಂಡು ಒಂದ್ಸಲ ನೀವು ನಿಮಗೆ ಸಂಬಂಧಪಟ್ಟಿರ್ತಕ್ಕಂಥ ಆಫೀಸ್ಗೆ, ತಾಲೂಕಲ್ಲಿ ಜಿಲ್ಲೆ ಎರಡೂ ಆಫೀಸ್ಗೂ ಭೇಟಿ ನೀಡುವ ಅವಶ್ಯಕತೆ ಇದೆ ಸ್ನೇಹಿತರೆ. ಯಾಕಂದ್ರೆ ನಿಮಗೆ ಮೂವತ್ತೊಂದನೇ ಜನವರಿ ಮೂವತ್ತೊಂದನೇ ತಾರೀಕು ಒಳಗಡೆನೆ ಫಂಡ್ ರಿಲೀಸ್ ಆಗಬೇಕು. ಜನವರಿ ಮೂವತ್ತೊಂದನೇ ತಾರೀಕು ಒಳಗಡೆ ಫಂಡ್ ರಿಲೀಸ್ ಆಗಲಿಲ್ಲ ಅಂದರೆ ಮತ್ತೆ ನೆಕ್ಸ್ಟ್ ಫಂಡ್ ರಿಲೀಸ್ ಆದಾಗ ನಿಮ್ಮ ಖಾತೆಗೆ ಅಮೌಂಟು ಕ್ರೆಡಿಟ್ ಆಗುತ್ತೆ. ಇದು ಬಂದಿರತಕ್ಕಂಥ ಅಪ್ಡೇಟು, ಸ್ಪಷ್ಟವಾಗಿ ತಿಳ್ಕೊಳ್ಳಿ. ನೀವು ಏನೇ ಓಡಾಡ್ ಮಾಡಿದ್ರು ಜನವರಿ ಮೂವತ್ತೊಂದನೇ ತಾರೀಕು ಒಳಗಡೆ ವೆರಿಫಿಕೇಶನ್ ಕಂಪ್ಲೀಟ್ ಆಗಿ ಅಮೌಂಟ್ ಮೆನ್ಷನ್ ಆದರೆ ಡಿ ಬಿ ಟಿಯಲ್ಲಿ ಮಾತ್ರ ಜನವರಿ ಮೂವತ್ತೊಂದನೇ ತಾರೀಕು ಒಳಗಡೆ ಅಮೌಂಟು ಕ್ರೆಡಿಟ್ ಆಗುತ್ತೆ. ಇಲ್ಲ ಅಂದರೆ ವೆರಿಫಿಕೇಶನ್ ಕಂಪ್ಲೀಟ್ ಆಗಲಿಲ್ಲ ಅಂದರೆ ಮತ್ತೆ ನಿಮ್ಗೆ ಏನಾದರೂ ಮತ್ತೆ ಫಂಡ್ ಯಾವಾಗ ರಿಲೀಸ್ ಮಾಡ್ತಾರೆ ನೋಡಿ ರಾಜ್ಯ ಸರ್ಕಾರದವರು, ಆವಾಗ ನಿಮ್ಮ ಖಾತೆಗೆ ಅಮೌಂಟು ಬರುತ್ತೆ. ಇದು ಬಂದಿರತಕ್ಕಂಥ ಅಪ್ಡೇಟು. ಮತ್ತು ಇದೇ ರೀತಿಯಾಗಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡು ವಿಡಿಯೋ ಮಾಡೋ ಜವಾಬ್ದಾರಿ ನಂದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಸ್ನೇಹಿತರೆ.